Hi guys, welcome back to my ಇನ್ನೊಂದು ವ್ಲಾಗ್ ಗೈಸ್. ಗೈಸ್ ಇವತ್ತಿನ ವ್ಲಾಗ್ನ ನಾನು ಆ, ಏನೋ ಕಾಲೇಜಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀನಿ ಗೈಸ್. ಏನೋ ಇವತ್ತು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀನಿ. ಹೇಳಿ ನಾನು ಏನು ಒಳ್ಳೆ ಕೆಲಸ ಮಾಡ್ತೀನಿ?
ಬ್ಲಡ್ ಕೊಡ್ತಾ ಇದೀನಿ ಗೈಸ್.
ಬ್ಲಡ್ ಕೊಡ್ತೇವೆ ಗೈಸ್. ಗೈಸ್ ಇವರೆಲ್ಲರೂ ಗೈಸ್ ಬ್ಲಡ್ ಕೊಡ್ತಾವ್ರೆ. ಇವರೆಲ್ಲ ನಮ್ಮ ಹುಡುಗರೆ ಯಾವೆಲ್ಲ. ಇವನು ಮೈಯಲ್ಲಿ ಇವನು ಇವನೊಬ್ಬ ಇವನು ಜಾಸ್ತಿ ಹೇಳ್ಕತ್ತಾರಂತೆ ಒಂದು ಬ್ಲಡ್ನ.
ಕೊಡಲ್ಲ ಅಂತ ಕೇಳ್ತಾ ಇದೀನಿ. ಅಕಸ್ಮಾತ್ ಆಗಿ ಬಿದ್ರೆ ಇವರೇ ಹೊತ್ಕೋಬೇಕು ನನ್ನ.
ಆಪಲ್ ಕೊಡ್ತಾರೆ ಜೊತೆಗೆ.
ಆಪಲ್ ಆಪಲ್ಗೋಸ್ಕರ ಬಂದಿದ್ದೀವಿ.
ಜೊತೆಗೆ ಎರಡು ಆಪಲ್ ಹಂಗೆ ತಿಂದ್ರೆ ಸರಿ ಹೋಗುತ್ತೆ, ಬ್ಲಡ್ ಎಲ್ಲ ರೀಗೇನು.
ಇನ್ನು ಆಪಲ್ ತಿನ್ನಕ್ಕೆ ಬರ್ತಾನೆ ಅವನು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ
ಕೊಡಲ್ಲ ಅವರು, ಬನಾನಾ ಕೊಡ್ತಾರೆ ಅವರು, ಬನಾನಾ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ ದುಡ್ಡೆಲ್ಲ ಲಾಸ್ ನಮಗೆ, ಹೋಯ್ತೀವಿ ನಾವು. ಒಂದು ಯೂನಿಟ್
ಪಚ್ಚ ಬಾಳೆಹಣ್ಣ, ಏಲಕ್ಕಿ ಬಾಳೆಹಣ್ಣ?
ಒಂದು ಆಪಲ್ ಮಿನಿಮಮ್ ಬೇಡ.
ಏ, ಇಲ್ಲ, ಆಪಲ್ ಒಂದು ಆಪಲ್ ಮತ್ತೆ ಜ್ಯೂಸು ಮತ್ತೆ ಬಿಸ್ಕೆಟ್ ಕೊಡ್ತಾರೆ. ಹೋದ್ ಸಲ ಕೊಟ್ಟಿದ್ದು.
ಒಂದ್ಸಲ ಬನಾನಾ, ಬಿಸ್ಕೆಟ್, ಜ್ಯೂಸು.
ಬಿಸ್ಕೆಟ್, ಕ್ಯಾಂಟೀನಲ್ಲಿ ಇತ್ತು.
ಗೈಸ್, ಇವ್ನ- ಇವ್ನೇನಾದ್ರು ಬಿದ್ದರೆ ಎಲ್ಲ ಎಲ್ಲ ಎಲ್ಲ
ನೀರಾಗ್ತಾನೆ, ವಾಪಸ್ ಆಗ್ತಾನೆ.
ಒಂದ್ ಯೂನಿಟ್ ತಗೊಂಡು ಇವನ ಹತ್ರ ಡಬಲ್ ಯೂನಿಟ್ ವಾಪಸ್ ಕೊಡೋದು. ಪಾಪ ಇವನು ಏನಿಲ್ಲ.
ಗೈಸ್, ಇಲ್ಲಿ ಇಲ್ಲಿ ಗಾಯ್ಸ್ ಯಾರ ಮೇಲೋ ಕಾಗೆ ಪಿಕ್ಕೆ ಹಾಕ್ಬಿಟ್ಟೈತಿ ಗಾಯ್ಸ್. ಪಿಕ್ಕೆ ಹಾಕ್ಬಿಟ್ಟಿದೆ ಗಾಯ್ಸ್. ಇಲ್ಲಿ ಯಾರ ಮೇಲೋ ನಮಗೆ ಉರಿಸ್ತಾ ಇದ್ರು ಗಾಯ್ಸ್. ಈಗ ಅವ್ರ ಮೇಲೆ ಪಿಕ್ಕೆ ಹಾಕ್ಬಿಟ್ಟೈತೆ ಗಾಯ್ಸ್. ಥೋ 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 ಥೋ. ಮೇಲ್ಗಡೆ ಕಾಗೆ, ಇಲ್ಲಿ ಒಂದು ಪಿಕ್ಕೆ ಹಾಕ್ತು. ಹಿಂಗೆ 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 ಹಿಂಗೆ.
ಕರ್ಮ ರಿಟರ್ನ್ಸ್.
ಹಿಂಗೆ ನಮ್ಮ ತರಟೆಗೆ ಬಂದ್ರೆ ಹಿಂಗೆ. ಹಿಂದೆ ಇಲ್ಲ ಇಲ್ಲ ಅಲ್ಲಾಗದೆ ಇಲ್ಲೆಲ್ಲ ಸ್ನಾನ ಸ್ನಾನ ಮಾಡ್ಸೋ, ಅದು ಸ್ನಾನ ಮಾಡ್ಸೋ.
ನಾನು ಇದ್ರ ಮೇಲೆ ಕುತ್ಕೊಬಿಟ್ಟಿದ್ನಾ?
ಇವಾಗ ಮೇಲಿಂದ ಬಿದ್ದಿದ್ದು ಬಿಟ್ಟಿದೆ.
ಇದು
ಯಾವುದು?
ಗಾಯ್ಸ್ ಪಿಕ್ಕೆ ಹಾಕ್ಬಿಟ್ಟು ಗಾಯ್ಸ್, ಪಿಕ್ಕೆ ಪಿಕ್ಕೆ ಪಿಕ್ಕೆ.
ಬ್ಲಾಗ್ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ಇಬ್ರು ಜಗಳ ಆಡಿದ್ರು. ನಮ್ಮ ತನ್ಮಯ್ ಮಾತ್ರವ ಕೇಳಂಗಿಲ್ಲ. ಈಗ ಅಲ್ಲೇ ಪ್ರೇಮ ಅಲ್ಲೇ ಇನ್ನೊಂದು ತೆಗಿತಾನೆ.
ನೋಡಿ ರಕ್ತ ಹೊಡ್ಕೋ.
ಏಯ್ ಏಯ್, ಇವ
ಮಂಕಮ್ಮ ನಾನು ನೆಮ್ಮದಿ ಬಿಡಿ ಬಿಡಿಯವ.
ನೋಡಿ ಹಿಂಗೆ ಆಡಿದ್ದಾಗ್ಲೂ.
ರಕ್ತ ಹೊಡ್ಕೊ ಕಣೋ, ರಕ್ತ ಹೊಡ್ಕೋ ಫಸ್ಟು.
ಯಾರು
ದುಡ್ಡು ರಕ್ತ ಹೊಡ್ಕೋ.
ನಿನಗೆ ಬಡಿದೆ ಗೊತ್ತಾಗ
ಚೀಪ್ಕಂತ
ತಾ.
ಸುಮ್ಮನಿರಲ್ಲ, ಇದ್ಯಾಕ್ರಲ್ಲ?
ಇವನು ಸುಮಾನ ಕರ ಅವನಿಗೆ.
ಹ್ಮ್
ಮುಖ ಮುಚ್ಚ ಮುಚ್ಚೋಳಕ್ಕಿಲ್ವಾ?
ಹ್ಞೂ ಕುಡಿ ಕುಡಿ ಕಚ್ಚನೆ ಹೊಡಿದ ನೀನು ಆಮೇಲೆ ಏಯ್ ಕಂಟೆಂಟ್ ಐತೆ ಇಸ್ಕೋಲ್ಲ ಅಂತ. ಕಂಟೆಂಟ್ ಐತೆ ಇಸ್ಕೋ.
ನನಗೆ ಯಾವ ಅಡುಗೆ ಮಾಡ್ಕೊಂಡು ಬರೀಕಲ್ಲ, ನೀನು ಮಾಡ್ಕೊಳ್ಬೇಕು, ನಾನು ಯಾವತ್ತೂ ಬರೀಕಿಲ್ಲ.
ಬೇಕಾಗಿಲ್ಲ, ನೀವು ಬರ್ಲಿಲ್ಲ ಮಾಡ್ದೇ ಇದ್ದಾವ ನಾವು ಮಾಡಿದ್ ನಂಗೆ ಗೊತ್ತು.
ಸುಮ್ಮನಿರಲ್ಲ ಇದು. ಏ ಅದೇ ಮೇಲೆ ಈಗ ಈಗ ಅಂಶ ಸುಮ್ಮನಿರ್ಬೇಕು, ಮಾತಾಡ್ಬೇಡ್ರಿ ಅಂದೆ ತಾನೆ.
ಏಯ್ ಎಣ್ಣೆ ಹೇಳ್ತಾನೆ ಕೇರಳ ಕೇಳ್ರಲ್ಲ.
ದಪ್ಪ ತಿನ್ಬಿಟ್ರೆ ಆಗಲ್ಲ, ಇರ್ಬೇಕು ಶಕ್ತಿ.
ಹ್ಞೂ ಬಾ ಮತ್ತೆ.
ಬಾ ಬಾಡ ನೀನು.
ಏಯ್ ಏಯ್
ಏಯ್ ಇಲ್ಲ ಏಯ್ ಏಯ್ ಇಲ್ಲ ನೀನು ತಿಂದಿಲ್ಲ. ಏಯ್ ತಿನ್ಕಲ್ಲ ಬೇಗ. ನಮ್ಮನಕ್ಕೆ ತಲೆ ಹೋದ್ರು ತಲೆ ಹೊಡೆದೇ ಹೊಡಿದೆ ತಿಂದ ನೀ ಹಂಗೆ ಹೇಳ್ತೀಯಾ? ಏಯ್ ನೀನು ತಿನ್ಕಲ್ಲ, ಕಾಲೇಜ್ ಅಗ್ಳೋಗದೆ ಆಡೋರಿ ಬಿಡಿಯೋ.
ಉಂಗುರ ಬಿದ್ದೋಯ್ತಲ್ಲ.
ನೀನು ಕಲ ಎನ್ಸುದು ನಾನಲ್ಲ.
ಲೈ ಗೊತ್ತಾಯ್ತು ತಿಂದ್ರಪ್ಪ ಊಟ ಮಾಡ್ಬಿಟ್ಟು ಮಾಡಿದ್ರಿ ಯಾರು ಏನು ಗೊತ್ತಾಯ್ತದೆ.
ಯಾಕಲ್ಲ ಗಾಡಿ ನೀನುವೇ?
ನೀವು ಸೀರಿಯಸ್ ಆಗ್ತಾನೆ ಆಡೋದು, ಸೀರಿಯಸ್ ಆಗ್ತಾನೆ ಎಲ್ಲ ಮಚ್ಚ ಸುಮ್ಮನೆ ಆಗುತ್ತೆ ಹಾಕ್ಬಿಟ್ಟು ಅನ್ನೇವ್ರ.
ಸುಮ್ಮನಿರು ಸುಮ್ಮನೆ.
ನಾ ಇನ್ನೂ ಒನ್ ಅವರ್ ಇರ್ತೀನಿ.
ಹೋಗು, ಅದೇನೋ ರಕ್ತ ಕೊಡ್ಬೇಕಂದಲ್ಲ, ಕೊಟ್ಬಿಡ್ ಬಾ, ಕೊಟ್ಬಿಡ್ ಬಪ್ಪ
ಇಲ್ಲಿ ನೋಡು, ಇಲ್ಲಿ ಯಾರು ರಕ್ತ ಬಂದ ನೋಡ್ತೀನಿ ಕಲ, ಅವ್ರಿಗೆ ಆಮೇಲೆ ರಕ್ತ ನಾನೇ ಬಂದು ಕೊಡ್ತೀನಿ.
ಹೋಗಂತ ಕೊಟ್ಬಿಡ್.
ಯಾಕ ತಳ್ತೀಯಾ?
ನನ್ನಿಲ್ಲಪ್ಪ ದುಡ್ಡು.
ಬಡಿದಾರ.
ಇಲ್ಲ ಏ ಬರ
ಬೈಲಿ.
ಏಯ್ ಯಾರು ನೋಡ್ಬೇಡ ಈ ಕೆಲಸ ಬರಲ್ಲ.
ಬಸ್ ಹೋಯ್ತಾ ಇದೆ ಎಲ್ಲ.
ಜಾರ್ಗ ಜಾರ್ಗ ಹೋಯ್ತಾವ ನನ್ ಬಾಡಿಗೆ.
ಏಯ್ ಇಲ್ಲ ಬಿಡ್ಸ ಅವನಿಗೆ ಎಷ್ಟು ಹೊಡೆದಾಡ್ರು ಹೊಡೆದಾಡ್ಲಿ ನೋಡಮ್ಮ.
ಕಬ್ಬಣ ಎತ್ಕಲ ಇಂಚರೆ ಅಲ್ಲೇ ಇದೆ ಕೆಳಗಡೆ ಕಲ.
ಕಾಲು ನೀ ಕಾಲ ಹತ್ರನೇ.
ಸರಿ ಸರಿ.
ಹ್ಞೂ ಸರ್. ಬಡ್ಡೆ ತವ ಜಗಳಾಡಿ.
ಗೈಸ್, ಅದು ಜಗಳ ಆಡೋದ್ವಲ್ಲ ಗೈಸ್, ಅದು ಜಗಳ ಆಡಿದ್ದು ಮಾಡಿದ್ದು ವಿಡಿಯೋ ಪ್ರ್ಯಾಂಕ್ ಅದು. ಸುಮ್ಮನೆ ಹಂಗೇನೆ ನಮ್ಗೆ ಐಡಿಯಾ ಇರಲಿಲ್ಲ ಆ ಥರ ಮಾಡ್ಬೇಕಂತ. ಹಂಗೇನೆ ಸುಮ್ಮನೆ ಕೂತಿದ್ದಾಗ ಹಿಂಗೆ ಜಗಳ ಮಾಡ್ಕೊಳ್ಳೋದ ಪ್ರ್ಯಾಂಕ್ ಮಾಡೋದ ಅಂತ ಪ್ಲ್ಯಾನ್ ಮಾಡ್ಕೊಂಡು ಆವಾಗ ಆ ಥರ ಪ್ರ್ಯಾಂಕ್ ಮಾಡಿದ್ದು. ಅಲ್ಲಿ ಪ್ರ್ಯಾಂಕ್ ಮಾಡಿಬಿಟ್ಟು ಪ್ರ್ಯಾಂಕ್ ಅಂತ ಹೇಳೋಕ್ಕೆ ಅಲ್ಲಿ ಆಗಲಿಲ್ಲ, ಕಾಲೇಜಲ್ಲಿ ಟೈಮ್ ಆಗ್ಬಿಟ್ಟಿತ್ತು, ಅದಕ್ಕೇ ಅಲ್ಲಿ ಹೇಳೋಕ್ಕಾಗಲಿಲ್ಲ. ಅದಕ್ಕೆ ಅಲ್ಲಿ ಪ್ರ್ಯಾಂಕ್ ಅಂತ ಹೇಳೋಕ್ಕಾಗಲಿಲ್ಲ, ಲೇಟ್ ಆಗ್ಬಿಟ್ಟಿತ್ತು ಅಂತ. ಅದಕ್ಕೆ ಗೈಸ್ ನಾನು ಈಗ ಮನೆಗೆ ಬಂದ್ಬಿಟ್ಟು ಪ್ರ್ಯಾಂಕ್ ಅಂತ ಹೇಳೋದ ಅಂತ ಬಂದೆ ಅಷ್ಟೇ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಗೈಸ್, ಫಸ್ಟ್ ಟೈಮ್ ನಾನು ಪ್ರ್ಯಾಂಕ್ ವಿಡಿಯೋ ಮಾಡಿದ್ದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಮಾಡಿ. Thank you, see you the next vlog guys.